ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ ಇವತ್ತಿನ ಸ್ಟೋರಿ ಮೂವರು ಮಕ್ಕಳನ್ನ ಕೊಂದ ಒಬ್ಬ ಕ್ರಿಮಿನಲ್ ಅಮ್ಮನದ್ದು. ಮದುವೆಯಾಗಿ ಹತ್ತು ವರ್ಷ ಗಂಡನ ಜೊತೆ ಸುಖ ಸಂಸಾರ ಮಾಡ್ಕೊಂಡಿದ್ಲು. ಇಬ್ಬರಿಗೂ ಮುದ್ದಾದ ಮೂವರು ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ. ಈ ವೇಳೆ ಹತ್ತನೇ ಕ್ಲಾಸ್ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು reuinon ಮಾಡ್ತಾರೆ. ಇದರಲ್ಲಿ ಹಳೆ ಸ್ಟೂಡೆಂಟ್ಸ್ ಎಲ್ಲರೂ ಬರ್ತಾರೆ. ಈ ಗೆಟ್ ಟುಗೆದರ್ನಲ್ಲಿ ಮಹಿಳೆಯ ಹಳೆಯ ಬಾಯ್ ಫ್ರೆಂಡ್ ಸಿಗ್ತಾನೆ. ಒಬ್ರಿಗೊಬ್ರು ನೋಡಿದ ಕೂಡ್ಲೆ ಹಳೆ ನೆನಪುಗಳು ಮತ್ತೆ ಚಿಗುರುತ್ತವೆ. ತಾವಿಬ್ಬರು ತಪ್ಪು ಮಾಡಿದ್ದೀವಿ ಅಂತ ಅಂದ್ಕೊಂಡು ಏನಾದ್ರೂ ಆಗ್ಲಿ ಮತ್ತೆ ಒಂದಾಗೋಣ ಅಂತ ಪ್ಲಾನ್ ಮಾಡ್ತಾರೆ. ಆದ್ರೆ ಇದಕ್ಕೆ ಲವರ್ ಒಂದು ಕಂಡೀಷನ್ ಹಾಕಿರ್ತಾನೆ. ನನ್ಗೆ ನೀನೊಬ್ಳೇ ಬೇಕು, ನಿನ್ನ ಮಕ್ಕಳು ಬೇಡ, ಹಿಂಗಿದ್ರೆ ನಾನು ನಿನ್ ಜೊತೆ ಮದುವೆ ಆಗ್ತೀನಿ ಅಂದಿರ್ತಾನೆ. ಲವರ್ ಮಾತು ಕೇಳಿ ಹೆಂಡ್ತಿಗೆ ಗಂಡ ಮಕ್ಕಳು ನನ್ನ ಜೀವನದಲ್ಲಿ ಮುಳ್ಳಾಗಿದ್ದಾರೆ, ಮಕ್ಕಳು ಅಡ್ಡಿಯಾಗಿದ್ದಾರೆ, ಇವರಿದ್ರೆ ತಾನೇ ನನಗೆ ಪ್ರಾಬ್ಲಮ್ ಅಂದ್ಕೊಂಡು ಲವರ್ ಜೊತೆ ಸೇರ್ಕೊಂಡು ಇಬ್ರು ಘನಂದಾರಿ ಕೆಲಸ ಮಾಡ್ತಾರೆ. ಹಾಗಾದ್ರೆ ಏನಿದು ಕೇಸ್? ಎಲ್ಲಾಗಿರೋದು ಈ ಘಟನೆ? ಅಮ್ಮ ಆದವಳು ಮಕ್ಕಳನ್ನ ಏನ್ ಮಾಡಿದ್ಲು? ಕೊನೆಗೆ ತಾನೂ ವಿಷ ಕುಡ್ದು ನಾಟಕ ಮಾಡಿದ್ಯಾಕೆ? ಗಂಡ ಈ ಬಗ್ಗೆ ಏನ್ ಹೇಳ್ತಾನೆ? ಲವರ್ ಹೇಗೆ ಸಿಕ್ಕಾಕೊಂಡ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ. ನಮ್ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು telangana ದಿಂದ. ಆದ್ರೆ ಸ್ಟೋರಿ ಸ್ಟಾರ್ಟ್ ಮಾಡೋಕು ಮೊದಲು ಹುಡುಗಿ ರಜಿತಾಳ ಉರ್ಫ್ ಲಾವಣ್ಯಾಳ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಹೇಳ್ಬಿಡ್ತೀವಿ. ಈ ರಜಿತಾ ನಲ್ಗೊಂಡ ಜಿಲ್ಲೆಯ ಚಿಂತಾಪಲ್ಲಿಯವಳು. ಹತ್ತನೇ ಕ್ಲಾಸ್ ತನಕ ಓದಿದ್ದೆಲ್ಲ ತನ್ನದೇ ಊರಲ್ಲಿ. ಚೆನ್ನಾಗಿ ಓದ್ಕೊಂಡು ಲೈಫ್ ಎಂಜಾಯ್ ಮಾಡ್ಕೊಂಡು ಫ್ರೆಂಡ್ಸ್ ಜೊತೆ ಆಟ ಆಡ್ಕೊಂಡು ಅಪ್ಪ ಅಮ್ಮನ ಜೊತೆ ಖುಷಿ ಖುಷಿಯಾಗಿದ್ಲು. ಇವಳು ನೋಡೋಕೆ ತುಂಬಾ ಚೆನ್ನಾಗಿದ್ಲು. ಸೆಕೆಂಡ್ ಇಯರ್ ಪಿ ಯು ಓದ್ತಾ ಇದ್ಲು. ಹದಿನೆಂಟು ವರ್ಷ ಆಗಿತ್ತು. ಎಷ್ಟು ದಿನ ಅಂತ ಮನೇಲಿ ಇಟ್ಕೊಳ್ಳೋದು, ಹೆಂಗೂ ವಯಸ್ಸಾಯ್ತಲ್ಲ ಅಂದ್ಕೊಂಡು ಅಪ್ಪ ಅಮ್ಮ ರಜಿತಾಗೆ ಹುಡುಗ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ರಜಿತಾ, ನನ್ಗೆ ಇವಾಗ್ಲೇ ಮದ್ವೆ ಬೇಡ, ನಾನಿನ್ನೂ ಓದ್ಬೇಕು ಅಂತಾಳೆ. ನೀನ್ ಓದಿದ್ದು ಸಾಕು ಅಂದ್ಕೊಂಡು ಅವಳು ಬೇಡ ಅಂದ್ರೂ ಒಂದು ಗಂಡು ಇಷ್ಟಪಡ್ತಾರೆ. ಇವಳ ಇಷ್ಟದ ವಿರುದ್ಧವಾಗಿ ಅದೇ ಹುಡುಗನ ಜೊತೆ ಮದ್ವೆನೂ ಫಿಕ್ಸ್ ಮಾಡ್ತಾರೆ. ಅವನ ಹೆಸರು ಅವರು ಚಿಂತಲ ಚೆನ್ನಯ್ಯ. ಚೆನ್ನಯ್ಯ ವೃತ್ತಿಯಲ್ಲಿ ಲಾರಿ ಡ್ರೈವರ್, ಟ್ಯಾಂಕರ್ ಚಾಲಕನಾಗಿದ್ದ. ಇವನು ರಜಿತಾಗಿಂತ ಇಪ್ಪತ್ತು ವರ್ಷ ದೊಡ್ಡವನು. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ರಂಗಾರೆಡ್ಡಿ ಜಿಲ್ಲೆಯ ತಲಕೊಂಡಪಲ್ಲಿಯ ಮೇದಕಪಲ್ಲಿ ಮೂಲದ ಈ ಚೆನ್ನಯ್ಯನಿಗೆ ಮೊದಲ ಮದುವೆಯಾಗಿತ್ತು. ಫಸ್ಟ್ ವೈಫ್ ಮೃತಪಟ್ಟ ನಂತರ ರಜಿತಾಗೆ ಎರಡನೇ ಮದುವೆ ಆಗೋಕೆ ಒಪ್ಕೊಂಡಿದ್ದ. ಈ ವಿಷಯ ಹದಿನೆಂಟು ವರ್ಷದ ರಜಿತಾಗೆ ಗೊತ್ತಾಗಿ, ಅಮ್ಮ ನನಗೆ ಈ ಮದುವೆ ಇಷ್ಟ ಇಲ್ಲ, ಪ್ಲೀಸ್ ಕ್ಯಾನ್ಸಲ್ ಮಾಡಿಬಿಡಿ ಅಂದ್ರು ಗೋಗರೆದ್ರು ಕೇಳಲ್ಲ. ಹೆಣ್ಮಕ್ಳು ಹಿಂಗೇ ಹೇಳೋದು, ಆಮೇಲೆ ಎಲ್ಲ ಸರಿ ಹೋಗುತ್ತೆ ಅಂದ್ಕೊಂಡು ಮನೆಯವರೆಲ್ಲ ಅವಳ ಮಾತು ಕೇಳೋದೇ ಇಲ್ಲ. ಅದು ಎರಡು ಸಾವಿರದ ಹದಿಮೂರು. ರಜಿತಾ ಮತ್ತು ಚೆನ್ನಯ್ಯನ ಮದುವೆ ಗ್ರ್ಯಾಂಡ್ ಆಗಿ ಮಾಡ್ತಾರೆ. ಇಬ್ರು telangana ದ ಸಂಗಾರೆಡ್ಡಿಯ ಅಮೀನ್ಪುರದ ರಾಘವೇಂದ್ರ ಕಾಲೋನಿಯಲ್ಲಿ ಮನೆ ಮಾಡ್ತಾರೆ. ರಜಿತಾ ಚೆನ್ನಯ್ಯನ ಎರಡನೇ ಹೆಂಡತಿಯಾಗಿದ್ಲು. ಮದುವೆ ಆದ ಹೊಸದ್ರಲ್ಲಿ ಎಲ್ಲವೂ ಚೆನ್ನಾಗೇ ಇತ್ತು. ಖುಷಿ ಖುಷಿಯಾಗೇ ಸಂಸಾರ ಶುರು ಮಾಡ್ತಾರೆ. ಈ ರಜಿತಾ ಉರ್ಫ್ ಲಾವಣ್ಯ ಓದಿರೋದ್ರಿಂದ ಒಂದು ಪ್ರೈವೇಟ್ ಸ್ಕೂಲ್ನಲ್ಲಿ ಟೀಚರ್ ಆಗಿದ್ಲು. ಮೊದಲೇ ಹೇಳಿದ ಹಾಗೆ ಇಬ್ಬರ ಮಧ್ಯೆ ಇಪ್ಪತ್ತು ವರ್ಷ ಜನರೇಷನ್ ಗ್ಯಾಪ್ ಇದ್ದುದ್ರಿಂದ ನಿಧಾನವಾಗಿ ದಾಂಪತ್ಯದಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು. ಪ್ರತಿದಿನ ಜಗಳ ಆಗ್ತಿತ್ತು. ಆದ್ರೆ ಮದ್ವೆ ಆಗೋಗಿದೆ, ಅಪ್ಪ ಅಮ್ಮನು ಮತ್ತೆ ಮನೆಗೆ ಸೇರಿಸ್ಕೊಳ್ಳಲ್ಲ ಅಂದ್ಕೊಂಡು ರಜಿತಾ ತನ್ನ ನಸೀಬಿಗೆ ಶಪಿಸ್ಕೊಂಡು ಹೇಗೋ ಸಂಸಾರ ಮಾಡ್ಕೊಂಡಿರ್ತಾಳೆ. ಇಬ್ರಿಗೂ ಮುದ್ದಾದ ಮೂವರು ಮಕ್ಕಳಿರ್ತಾರೆ. ಹನ್ನೆರಡು ವರ್ಷದ ಸಾಯಿ ಕೃಷ್ಣ, ಹತ್ತು ವರ್ಷದ ಮಧುಪ್ರಿಯ ಮತ್ತು ಎಂಟು ವರ್ಷದ ಗೌತಮ್. ಚೆನ್ನಯ್ಯ ಎಂದಿನಂತೆ ಕೆಲಸ ಮಾಡಿಕೊಂಡು ಹೆಂಡತಿ ಮಕ್ಕಳನ್ನ ಸಾಕ್ತಾ ಇದ್ದ. ಹೀಗಿರುವಾಗ ಆರು ತಿಂಗಳ ಹಿಂದೆ ಒಂದಿನ ಟೆಂತ್ ಸ್ಟ್ಯಾಂಡರ್ಡ್ ಫ್ರೆಂಡ್ಸ್ ಎಲ್ಲ ರಜಿತಾಗೆ ಫೋನ್ ಮಾಡ್ತಾರೆ. ನಾವೆಲ್ಲ ಫ್ರೆಂಡ್ಸ್ ಸೇರ್ತಾ ಇದ್ದೀವಿ, ನೀನು ಬಾ ಅಂತ ಹೇಳ್ತಾರೆ. ಅದಕ್ಕೆ ರಜಿತಾ ಬರ್ತೀನಿ ಅಂತಾಳೆ. ಮನೆಯಿಂದ ರೆಡಿಯಾಗಿ ರಜಿತಾ ತನ್ನೂರಿನ ಸ್ಕೂಲ್ಗೆ ಹೋಗ್ತಾಳೆ. ಹನ್ನೆರಡು ವರ್ಷದ ನಂತರ ಎಲ್ಲರೂ ಸ್ಕೂಲ್ ಹತ್ರ ಮೀಟ್ ಮಾಡಿ ಫುಲ್ ಎಂಜಾಯ್ ಮಾಡ್ತಾರೆ. ನಂಬರ್ ಎಕ್ಸ್ಚೇಂಜ್ ಮಾಡ್ತಾರೆ. ಈ ವೇಳೆ ಇವಳು ಇಷ್ಟಪಡ್ತಿದ್ದ ಹುಡುಗ ತನ್ನ ಕ್ಲಾಸ್ಮೇಟ್ ಕೂಡ ಬಂದಿರ್ತಾನೆ. ಅವನ ಹೆಸರು ಶಿವಕುಮಾರ್. ಸ್ಕೂಲಲ್ಲಿರುವಾಗ ಈ ಶಿವಕುಮಾರ್ ಮತ್ತು ರಜಿತಾ ಒಬ್ಬರನ್ನೊಬ್ರು ತುಂಬಾ ಇಷ್ಟಪಡ್ತಾ ಇದ್ರು. ಆದ್ರೆ ತಂದೆ ತಾಯಿಯ ಬಲವಂತದಿಂದಾಗಿ ರಜಿತಾ ಚೆನ್ನಯ್ಯನ ಜೊತೆ ಮದ್ವೆ ಮಾಡ್ಕೊಂಡಿದ್ಲು. ಮೂವತ್ತು ವರ್ಷ ಆದ್ರೂ ಈ ಶಿವಕುಮಾರ್ ರಜಿತಾಳ ನೆನಪಲ್ಲೇ ಬ್ಯಾಚುಲರ್ ಆಗೇ ಇದ್ದ ಅಂತ ಪೊಲೀಸರು ಹೇಳಿದ್ದಾರೆ. ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡು ಎಲ್ಲರೂ ತಮ್ಮ ತಮ್ಮ ಊರಿಗೆ ರಿಟರ್ನ್ ಬಂದಿರ್ತಾರೆ. ಈ ವೇಳೆ ರಜಿತಾ ಮತ್ತು ಶಿವು ಮಧ್ಯೆ ಮಾತುಕತೆ ಸ್ಟಾರ್ಟ್ ಆಗುತ್ತೆ. ಇಬ್ಬರಲ್ಲೂ ಮತ್ತೆ ಸಲುಗೆ ಬೆಳೆಯುತ್ತೆ. ಇಬ್ರು ಮತ್ತೆ ಒಬ್ಬರನ್ನೊಬ್ರು ಇಷ್ಟಪಡೋಕೆ ಸ್ಟಾರ್ಟ್ ಮಾಡ್ತಾರೆ. ಫಿಸಿಕಲ್ ರಿಲೇಷನ್ ಬೆಳೆಸ್ತಾರೆ ಎನ್ನಲಾಗಿದೆ. ಈ ಮಧ್ಯೆ ಶಿವು ಅವಳಿಗೆ ಇಷ್ಟೊಂದು ಪ್ರೀತಿ ಮಾಡ್ತಾ ಇದ್ದುದನ್ನ ನೋಡಿ ತನ್ನ ಹಾಳಾದ ಸಂಸಾರ ನೆನೆಸ್ಕೊಂಡು ರಜಿತಾಗೆ ಯಾಕೋ ಮನಸ್ಸಲ್ಲಿ ಏನೇನೋ ಆಲೋಚನೆಗಳು ಹುಟ್ಟುತ್ತವೆ. ನಾನು ನಿನ್ ಜೊತೆ ಬರ್ತೀನಿ ಶಿವು, ನಾವಿಬ್ರು ಮದುವೆ ಮಾಡ್ಕೊಳ್ಳೋಣ ಅಂತಾಳೆ. ಇದಕ್ಕೆ ಶಿವು ಆಯ್ತು ಅಂತಾನೆ. ಆದ್ರೆ ಒಂದು ಕಂಡೀಷನ್ ಹಾಕ್ತಾನೆ. ಅದೇನಂದ್ರೆ, ನನ್ಗೆ ನೀನ್ ಮಾತ್ರ ಬೇಕು, ನಿನ್ ಮಕ್ಳು ಬೇಡ. ನಿನ್ ಮಕ್ಕಳನ್ನ ನಿನ್ನ ಗಂಡನಿಗೆ ವಹಿಸಿ ಬಂದ್ರೆ ಮಾತ್ರ ನಾನು ನಿನ್ ಜೊತೆಯಲ್ಲಿರ್ತೀನಿ, ಒಂಟಿಯಾಗಿ ಬಂದ್ರೆ ಮದುವೆ ಆಗ್ಬಹುದು ಅಂತಾನೆ. ಈ ಶಿವಕುಮಾರ್ಗೆ ಮಕ್ಕಳ ಜವಾಬ್ದಾರಿ ಬೇಕಾಗಿರ್ಲಿಲ್ಲ. ಇದನ್ನ ಕೇಳಿ ರಜಿತಾಗೆ ಏನ್ ಮಾಡ್ಬೇಕು ಗೊತ್ತಾಗಲ್ಲ. ಅದಕ್ಕೆ ತುಂಬಾ ಯೋಚಿಸ್ತಾಳೆ. ಈ ಮಕ್ಕಳಿಂದ ನನ್ಗೆ ನನ್ನ ಪ್ರೀತಿ ಸಿಗ್ತಾ ಇಲ್ಲ ಅಂದ್ಕೊಂಡು ಒಂದು ಖತರ್ನಾಕ್ ಐಡಿಯಾ ಮಾಡ್ತಾಳೆ. ಇದಕ್ಕೆ ಶಿವು ಕೂಡ ಸಾಥ್ ಕೊಟ್ಟಿರ್ತಾನೆ. ಅದು ಮಾರ್ಚ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ. ಚೆನ್ನಯ್ಯ ಟ್ಯಾಂಕರ್ ಡ್ರೈವರ್ ಆಗಿದ್ರಿಂದ ನೈಟ್ ಶಿಫ್ಟ್ಗೋಸ್ಕರ ಹೊರಗಡೆ ಹೋಗಿದ್ದ. ಮೂವರು ಮಕ್ಕಳು ಮತ್ತು ರಜಿತಾ ಮಾತ್ರ ಮನೆಯಲ್ಲಿದ್ರು. ಸಂಜೆ ಆರು ಗಂಟೆಗೆ ಮಕ್ಕಳಿಗೆ ಊಟ ಮಾಡಿಸಿ ಮಕ್ಕಳ ಜೊತೆ ಆಟ ಆಡ್ಕೊಂಡು ಮೂವರಿಗೂ ಮಲಗಿಸ್ತಾಳೆ. ಬೆಳಗ್ಗೆ ಚೆನ್ನಯ್ಯ ಮನೆಗೆ ಬರ್ತಾನೆ. ಆಗ ಹೆಂಡ್ತಿ, ರೀ ಅದ್ಯಾಕೋ ಗೊತ್ತಿಲ್ಲ, ರಾತ್ರಿಯಿಂದ ಫುಲ್ ಹೊಟ್ಟೆ ನೋವಾಗ್ತಿದೆ ಅಂತ ಡ್ರಾಮಾ ಸ್ಟಾರ್ಟ್ ಮಾಡ್ತಾಳೆ. ಮಕ್ಕಳಿಗೂ ರಾತ್ರಿ ಮೊಸರನ್ನ ತಿನ್ನಿಸ್ತೆ, ಮೊಸರನ್ನ ತಿಂದ್ಮೇಲೆ ಮಕ್ಕಳು ಕೂಡ ಪ್ರಜ್ಞೆ ಕಳ್ಕೊಂಡಿದ್ದಾರೆ ನೋಡ್ರಿ ಅಂತ ಕಿರ್ಚ್ತಾಳೆ. ಚೆನ್ನಯ್ಯ ಹೆದರ್ಕೊಂಡು ಮಕ್ಕಳನ್ನ ಅಲ್ಲಾಡಿಸಿದಾಗ ಏನೂ ರಿಯಾಕ್ಟ್ ಮಾಡಲ್ಲ. ಅಕ್ಕಪಕ್ಕದವರಿಗೆ ಕರೆದು ಹೆಂಡತಿ ಮಕ್ಕಳಿಗೆ ಬೇಗ ಬೇಗ ಹತ್ತಿರದ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡ್ತಾರೆ. ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಡಾಕ್ಟರ್ಸ್ ಮಕ್ಕಳ ನಾಡಿ ನೋಡಿ ಸಾರಿ, ಮಕ್ಕಳು ಸತ್ತೋಗಿದ್ದಾರೆ ಅಂತ ಡಿಕ್ಲೇರ್ ಮಾಡ್ತಾರೆ.
ಆದ್ರೆ ರಜಿತಾ ಮಾತ್ರ ಅಸ್ವಸ್ಥಳಾಗಿದ್ಲು. ಅವಳಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಮೂವರು ಮಕ್ಕಳ ಶವವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಆದ್ರೆ ಅಮ್ಮ ರಜಿತಾಗೆ ಮಾತ್ರ ಅಷ್ಟೊಂದು ಹೆಲ್ತ್ ಬಿಗಡಾಯಿಸಿರ್ಲಿಲ್ಲ, ಅವಳು ಬದುಕು ಬಿಡ್ತಾಳೆ. ನಂತರ ಪೊಲೀಸರು ಬಂದು ರಜಿತಾಳ ಹತ್ರ ಸ್ಟೇಟ್ಮೆಂಟ್ ತಗೊಳ್ತಾರೆ. ಏನಾಯ್ತು ಅಂದಾಗ ಅದಕ್ಕೆ ರಜಿತಾ, ರಾತ್ರಿ ಮಕ್ಕಳೆಲ್ಲ ಮೊಸರನ್ನ ತಿಂದಿದ್ರು, ನಾನು ಅದೇ ತಿಂದಿದ್ದೆ, ಮೇ ಬಿ ಅದು ಫುಡ್ ಪಾಯ್ಸನ್ ಆಗಿ ನನ್ನ ಮಕ್ಕಳು ಸತ್ತೋಗಿದ್ದಾರೆ ಅಂತ ಗೊಳೋ ಅಂತ ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ನಂತರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರುತ್ತೆ. ಈ ರಿಪೋರ್ಟ್ನಲ್ಲಿ ಮಕ್ಕಳು ಫುಡ್ ಪಾಯ್ಸನ್ ಆಗಿ ಸತ್ತಿಲ್ಲ, ಮಕ್ಕಳು ಮೊಸರನ್ನ ತಿಂದು ಸತ್ತಿಲ್ಲ, ಬದಲಾಗಿ ಕತ್ತು ಹಿಸುಕಿ ಕೊಲೆ ಮಾಡಲಾಗಿದೆ ಅಂತ ರಿಪೋರ್ಟ್ ಬಂದಿತ್ತು. ಪೊಲೀಸರು, ಅರೆ ಇದೇನಿದು, ಅಮ್ಮ ನೋಡಿದ್ರೆ ಮೊಸರನ್ನ ತಿಂದ ನಂತರ ಮಕ್ಕಳಿಗೆ ಆರೋಗ್ಯ ಕೆಡ್ತು ಅಂತಿದ್ದಾಳೆ, ರಿಪೋರ್ಟ್ ನೋಡಿದ್ರೆ ಕೊಲೆ ಅಂತ ಇದೆಯಲ್ಲ ಅಂತ ಅನುಮಾನಗೊಂಡು ರಜಿತಾ ಮತ್ತು ಚೆನ್ನಯ್ಯನ ಫೋನ್ ರೆಕಾರ್ಡ್ ಚೆಕ್ ಮಾಡ್ತಾರೆ. ಮೊದಲು ಚೆನ್ನಯ್ಯನ ಮೇಲೆ ಅನುಮಾನ ಪಡ್ತಾರೆ. ಯಾಕಂದ್ರೆ ಇಡೀ ಕುಟುಂಬದ ಸದಸ್ಯರಲ್ಲಿ ಇವನೊಬ್ನೇ ಚೆನ್ನಾಗಿದ್ದದ್ದು, ಇವನಿಗೆ ಏನೂ ಆಗಿರ್ಲಿಲ್ಲ. ಚೆನ್ನಯ್ಯನ ಫೋನ್ ರೆಕಾರ್ಡ್ ಕ್ಲೀನ್ ಇತ್ತು, ಅನುಮಾನ ಬರುವಂಥದ್ದು ಏನೂ ಇರಲಿಲ್ಲ. ನಿಯತ್ತಾಗಿ ತನ್ನ ಪಾಡಿಗೆ ತಾನು ಕೆಲಸ ಮಾಡ್ಕೊಂಡಿದ್ದ. ಅದಕ್ಕೆ ರಜಿತಾ ಉರ್ಫ್ ಲಾವಣ್ಯಳ ಫೋನ್ ರೆಕಾರ್ಡ್ ಚೆಕ್ ಮಾಡ್ತಾರೆ. ಅವಳು ಒಂದು ನಂಬರ್ ಜೊತೆ ಮಾತ್ರ ತುಂಬಾ ಹೊತ್ತು ಮಾತಾಡ್ತಾ ಇದ್ಲು, ರಾತ್ರಿಯೆಲ್ಲ ಮಾತಾಡ್ತಾ ಇದ್ಲು. ಅನುಮಾನ ಬಂದು ಆ ನಂಬರ್ ಯಾರದ್ದು ಅಂತ ಪತ್ತೆ ಮಾಡಿದಾಗ ಅದು ಶಿವಕುಮಾರ್ ಹೆಸರಲ್ಲಿ ರಿಜಿಸ್ಟರ್ ಆಗಿತ್ತು. ತಡ ಮಾಡದೆ ರಜಿತಾಳನ್ನ ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡ್ ಬಂದು ಶಿವಕುಮಾರ್ ಯಾರು ಅಂತ ಕೇಳ್ತಾರೆ, ವಿಚಾರಣೆ ಮಾಡ್ತಾರೆ. ಆಗ ಏನೇನೋ ಕಥೆ ಹೇಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಶಿವಕುಮಾರ್ ಯಾರು ನನಗ್ ಗೊತ್ತಿಲ್ಲ, ನಾನೇನ್ ಮಾಡಿಲ್ಲ ಅಂತಾಳೆ. ಯಾವಾಗ ಲೇಡಿ ಪೊಲೀಸ್ ಕಾನ್ಸ್ಟೇಬಲ್ ಎರಡು ಕಪಾಳಕ್ಕೆ ಹಾಕ್ತಾರೋ ಎಲ್ಲ ಸತ್ಯ ಬಾಯಿ ಬಿಡ್ತಾಳೆ. ಹೌದು, ಶಿವಕುಮಾರ್ ನನ್ನ ಲವರ್, ಅವನು ನನ್ನ ಸ್ಕೂಲ್ ಫ್ರೆಂಡ್, ನಾವಿಬ್ರು ಮದ್ವೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ವಿ. ಆದ್ರೆ ಅವನು ನನ್ನ ಮಕ್ಕಳನ್ನ ಸಾಕಲ್ಲ, ನನ್ಗೆ ಯಾವುದೇ ರೆಸ್ಪಾನ್ಸಿಬಿಲಿಟಿ ಬೇಡ ಅಂದಿದ್ದ. ಅದಕ್ಕೆ ಬೇರೆ ವಿಧಿ ಇಲ್ಲದೆ ಮಾರ್ಚ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾನು ಶಿವುಗೆ ಫೋನ್ ಮಾಡಿದೆ. ಫೋನ್ ಮಾಡಿ ನನ್ನ ಮಕ್ಕಳನ್ನ ಕೊಂದ್ಬಿಡ್ತೀನಿ ಅಂದೆ. ಅದಕ್ಕೆ ಅವನು ಆಯ್ತು, ಬೇಗ ಬೇಗ ಕೆಲಸ ಮುಗಿಸಿಬಿಡು ಅಂದಿದ್ದ. ಚೆನ್ನಯ್ಯ ಕೆಲಸಕ್ಕೆ ಹೋದ ಕೂಡಲೇ ಮಕ್ಕಳಿಗೆ ಊಟ ಮಾಡಿಸಿ ಮಲಗಿಸಿದ ನಂತರ ಒಂದು ಟವೆಲ್ ತಗೊಂಡು ಮೊದಲು ತನ್ನ ಹಿರಿಯ ಮಗ ಹನ್ನೆರಡು ವರ್ಷದ ಸಾಯಿ ಕೃಷ್ಣ, ನಂತರ ಹತ್ತು ವರ್ಷದ ಮಗಳು ಮಧುಪ್ರಿಯ, ಲಾಸ್ಟಲ್ಲಿ ಕಿರಿಯ ಮಗ ಎಂಟು ವರ್ಷದ ಗೌತಮ್ನನ್ನ ಉಸಿರುಗಟ್ಟಿಸಿ ಕತ್ತು ಹಿಸುಕಿ ಕೊಂದ್ಬಿಟ್ಟೆ ಅಂತ ತನ್ನ ತಪ್ಪನ್ನ ಒಪ್ಕೊಂಡಿದ್ಲು. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಗಂಡನನ್ನೂ ಕೊಲ್ಬೇಕು ಅಂತ ಸ್ಕೆಚ್ ಹಾಕಿದ್ಲಂತೆ. ಆದ್ರೆ ಅವರ ನಸೀಬು ಚೆನ್ನಾಗಿತ್ತು, ಅವರು ನೈಟ್ ಶಿಫ್ಟ್ನಲ್ಲಿ ಇದ್ದುದ್ರಿಂದ ಆ ರಾತ್ರಿ ಊಟ ಮಾಡದೆ ಬೇಗ ಹೋಗಿದ್ರಂತೆ ಅಂತ ತಾನು ಮೊಸರನ್ನದಲ್ಲಿ ವಿಷ ಹಾಕಿ ಸ್ವಲ್ಪ ತಿಂದ್ಬಿಟ್ಟಿದ್ದೆ ಅಂತ ಹೇಳಿಕೆ ಕೊಟ್ಟಿದ್ಲು ಅಂತ ಪೊಲೀಸರು ಹೇಳಿದ್ದಾರೆ. ತಡ ಮಾಡದೆ ಶಿವಕುಮಾರ್ನನ್ನ ಕೂಡ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಮಕ್ಕಳನ್ನ ಕೊಂದ್ಬಿಡ್ತೀನಿ ಅಂತ ಒಂದಿನ ನನಗೆ ಫೋನ್ ಮಾಡಿ ರಜಿತಾ ಹೇಳಿದ್ಲು. ಅದಕ್ಕೆ ನಾನು ಆಯ್ತು ನಿನ್ನ ಮಕ್ಕಳು ಕೊಲ್ಲು ಅಂತ ಗ್ರೀನ್ ಸಿಗ್ನಲ್ ಕೊಟ್ಟೆ. ಅದಕ್ಕೆ ಅವಳು ಮಕ್ಕಳನ್ನ ಸಾಯಿಸಿದ್ಲು ಅಂತ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದ ಅಂತ ಪೊಲೀಸರು ಹೇಳಿದ್ದಾರೆ. ಹೀಗೆ ಇಬ್ಬರು ಸೇರ್ಕೊಂಡು ತಮ್ಮ ತೀಟೆಗೋಸ್ಕರ ಅಮಾಯಕ ಮಕ್ಕಳನ್ನ ಸಾಯಿಸಿಬಿಟ್ಟಿದ್ದಾರೆ.
ಪೊಲೀಸರು ಇಬ್ಬರು ಆರೋಪಿಗಳನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಈ ಪ್ರಕರಣವನ್ನ ಭೇದಿಸಿದ ಪೊಲೀಸರು ಸ್ಟಾರ್ಟಿಂಗ್ನಲ್ಲಿ ನಮಗೆ ಫುಡ್ ಪಾಯ್ಸನ್ ಕೇಸ್ ಅನ್ನಿಸಿತ್ತು. ಆದ್ರೆ ಸರಿಯಾಗಿ ತನಿಖೆ ಮಾಡಿದ್ರಿಂದ ಬರೀ ಒಂದೇ ವಾರದಲ್ಲಿ ಈ ಕೇಸ್ ಸಾಲ್ವ್ ಆಯಿತು ಅಂತ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ ಪಿ ಪರಿತೋಷ್ ಪಂಕಜ್ ಹೇಳಿದ್ದಾರೆ. ರಜಿತಾ ತನ್ನ ಸ್ವಂತ ಮಕ್ಕಳನ್ನೇ ಕೊಲೆ ಮಾಡಿರೋ ಬಗ್ಗೆ ಗಂಡ ಚೆನ್ನಯ್ಯ ಮಾತಾಡಿದ್ದಾರೆ. ನನಗೆ ನನ್ನ ಮಕ್ಕಳೇ ಪ್ರಾಣ, ಸರ್ವಸ್ವ. ಅವರಿಗೋಸ್ಕರನೇ ನಾನು ಇಷ್ಟು ಕಷ್ಟಪಡ್ತಿದ್ದೆ. ಆ ಮುದ್ದು ಮಕ್ಕಳನ್ನ ಮರೆಯೋಕ್ಕಾಗ್ತಿಲ್ಲ. ಮಗಳು ಯಾವಾಗಲೂ ನಗ್ನಗ್ತಾ ನನ್ನ ಜೊತೆ ಮಾತಾಡ್ತಾ ಇದ್ಲು. ಅವಳ ಮುಖ ನನ್ನ ಕಣ್ಮುಂದೆನೇ ಬರ್ತಿದೆ. ಸ್ಕೂಲ್ನಲ್ಲಿ ತುಂಬಾ ಚೆನ್ನಾಗಿ ಓದ್ತಾ ಇದ್ಲು, ಅವಳೇ ಫಸ್ಟ್ ಬರ್ತಾ ಇದ್ಲು ಅಂತ ಮಗಳು ಮಧುಪ್ರಿಯಾಳನ್ನ ನೆನೆಸ್ಕೊಂಡು ಚೆನ್ನಯ್ಯ ಗೋಳಾಡ್ತಿದ್ದಾರೆ. ಮಕ್ಕಳು ಇಲ್ಲದೆ ನಾನು ಹೇಗೆ ಬದುಕ್ಲಿ ಅಂತ ಕಣ್ಣೀರು ಹಾಕ್ತಿದ್ದಾರೆ. ನನ್ನ ಹೆಂಡತಿ ಮಕ್ಕಳನ್ನ ಕತ್ತು ಹಿಸುಕಿ ಕೊಂದಿದ್ದಾಳೆ ಅಂದ್ರೆ ನನಗೆ ನಂಬೋಕೆ ಆಗ್ತಿಲ್ಲ. ನನಗೆ ನ್ಯಾಯ ಬೇಕು, ಕೊಲೆಯಾದ ನನ್ನ ಮಕ್ಕಳ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ಮಕ್ಕಳ ಸಮಾಧಿ ಮೇಲೆ ಮಲಗಿ ಅಳ್ತಿದ್ದಾರೆ. ಹೆಂಡತಿ ರಜಿತಾಗೆ ಗಲ್ಲು ಶಿಕ್ಷೆ ಆಗಬೇಕು, ಅವಳಿಗೆ ಮರಣದಂಡನೆ ಶಿಕ್ಷೆ ಆಗಬೇಕು. ಆಗ ಮಾತ್ರ ನಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ, ಸತ್ತ ನನ್ನ ಮಕ್ಕಳ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಮನವಿ ಮಾಡ್ತಿದ್ದಾರೆ. ಇನ್ನು ಚಿನ್ನದಂಥ ಮಕ್ಕಳನ್ನ ಕೊಂದ ಆರೋಪಿ ತಾಯಿ ರಜಿತಾ ವಿರುದ್ಧ ಅಕ್ಕಪಕ್ಕದವರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಅವಳು ಹೇಗೆ ಮಕ್ಕಳನ್ನ ಸಾಯಿಸಿದ್ಲೋ ಅವಳನ್ನ ಹಾಗೆ ಸಾಯಿಸಬೇಕು ಅಂತ ಸಿಟ್ಟಿಗೆದ್ದಿದ್ದಾರೆ. ಮಕ್ಕಳಿಗೆ ಹೇಗೆ ನರಕಯಾತನೆ ಕೊಟ್ಲೋ ಅವಳೂ ಕೂಡ ಅದನ್ನೇ ಅನುಭವಿಸಬೇಕು ಅಂತಿದ್ದಾರೆ. ಈ ಕೇಸ್ ನೋಡ್ತಾ ಇದ್ರೆ ಇತ್ತೀಚೆಗೆ ಹೆಣ್ಣು ಮಕ್ಕಳಿಗೆ ಏನಾಗಿದೆಯೋ ಗೊತ್ತಿಲ್ಲ. ಇಷ್ಟ ಇಲ್ಲ ಅಂದಮೇಲೆ ಪರಸ್ಪರ ಮಾತಾಡಿ ದೂರ ಹೋಗೋ ಬದಲು ಕೊಲೆ ಮಾಡೋ ಮಟ್ಟಕ್ಕೆ ಇಳಿದಿದ್ದಾರೆ. ಚೆನ್ನಯ್ಯ ರಜಿತಾಗಿಂತ ವಯಸ್ಸಲ್ಲಿ ತುಂಬಾ ದೊಡ್ಡವನು, ಜೋಡಿ ಅಲ್ಲ ಒಪ್ಕೊಳ್ಳೋಣ. ಆದ್ರೆ ತಂದೆ ತಾಯಿಗೆ ಬುದ್ಧಿ ಇರ್ಲಿಲ್ವಾ? ರಜಿತಾಗೆ ಶಿವಕುಮಾರ್ ಇಷ್ಟ ಆದ, ಅವನ ಜೊತೆ ಮದುವೆ ಆಗ್ಬೇಕು ಅನ್ಸಿದ್ರೆ ಅವನ ಜೊತೆನೆ ಹೋಗ್ಬಿಡ್ಬೇಕಿತ್ತು, ಎಲ್ಲೋ ಹೋಗಿ ಬದುಕೋಬೇಕಿತ್ತು. ಹೇಗೋ ಚೆನ್ನಯ್ಯ ಮಕ್ಕಳನ್ನ ಸಾಕುತ್ತಿದ್ರು. ಅದನ್ನ ಬಿಟ್ಟು ಮಕ್ಕಳಿಗೆ ಊಟ ಮಾಡಿಸಿ ಕತ್ತು ಹಿಸುಕಿ ಬರ್ಬರವಾಗಿ ಸಾಯಿಸಿದ್ದಾಳೆ ಅಂದ್ರೆ ಇಂಥವರಿಗೆ ಏನ್ ಶಿಕ್ಷೆ ಆಗ್ಬೇಕು ಹೇಳಿ? ನ್ಯಾಯಾಲಯ ರಜಿತಾ ಮತ್ತು ಶಿವಕುಮಾರ್ಗೆ ಕಠಿಣ ಶಿಕ್ಷೆ ಕೊಡಬೇಕು. ಆಗ ಮಾತ್ರ ಮೃತರ ಆತ್ಮಕ್ಕೆ ಶಾಂತಿ ಸಿಗೋಕೆ ಸಾಧ್ಯ ಅನ್ನೋದು ಕುಟುಂಬದವರ ಆಗ್ರಹ. ಇಂಥ ಪಾಪಿ ಅಮ್ಮನ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.